ಬಂಧುಗಳೇ, ನೋಡ್ರಿ, ಇವತ್ತು ಗ್ಯಾರಂಟಿ ಗ್ಯಾರಂಟಿ, ಯಾವ ಗ್ಯಾರಂಟಿ ಕೊಟ್ಟಾರ ನಿಮ್ ಗ್ಯಾರಂಟಿ? ಒಂದರೆ ಪೂರ್ತಿ ಮಾಡ್ಯಾರ? ಹೇಳಿದ್ರೆ ನಾನು ವಿಧಾನಸೌಧದಲ್ಲಿ ನುಡಿದಂತೆ ನಡೆದಿದ್ದೇವೆ, ಮುಂದೆ ನಡೆಯುತ್ತೇವೆ. ನಾ ಕೇಳಿದ, ಸಿದ್ದರಾಮಣ್ಣ ನುಡಿದಂತೆ ಎಲ್ಲಿ ನಡೆದಿ ಅಣ್ಣ? 10 ಕೆಜಿ ಅಕ್ಕಿ ಕೊಡ್ತೀನಿ ಅಂದಿದ್ದು ಎಷ್ಟು ಕೊಡ್ಲಾಕತ್ತೀವಲ್ಲ? 200 ಯೂನಿಟ್ ಕಾಕಾ ಪಾಟೀಲ್ಗೂ ಉಚಿತ, ಮಹಾದೇವಪ್ಪನಿಗೂ ಉಚಿತ, ದೊಡ್ಡನಗೌಡರಿಗೂ ಉಚಿತ, ಬಸನಗೌಡರಿಗೂ ಉಚಿತ, ನಿಮಗೂ ಉಚಿತ. ಎಲ್ಲಿ ಕೊಡ್ಲಕತ್ತಾರ? ಎಲ್ಲರೂ 200 ಯೂನಿಟ್ ಕೊಟ್ಟಾರೇನ್ರಿ? 2.5 ರೂಪಾಯಿ ಯೂನಿಟ್ ಇದು 700 ರೂಪಾಯಿ ಮಾಡ್ಯಾರ. ಗಂಡ ಮಕ್ಕಳಿಗೆ ಬಸ್ ಕೊಟ್ಟಂದ್ರೆ ಗಂಡಸರಿಗೆ ಡಬಲ್ ಹಾಕ್ಯಾರ. 2000 ಕೊಡ್ತೀನಿ ಅಂದ್ರೆ ದಾರು ರೇಟ್ 40 ರೂಪಾಯಿ ಹೆಚ್ಚು ಮಾಡ್ಯಾರ. ಅವು ಒಳಗತ್ತೋ ದಾರು ಕುಡಿ ಕಂಪನಿ ಅವ್ರು ಸ್ಟ್ರೈಕ್ ಮಾಡಿದ್ರೆ ಮನೆ ಬೆಳಗಾವಿ ಅಧಿವೇಶನದಾಗ. ಅವ್ರು ಏನ್ ಪಾಪ ಏನ್ ಮಾಡ್ಬೇಕು? ನಾವು ಕರ್ನಾಟಕ ರಾಜ್ಯ ಮದ್ಯಪಾನ ಪ್ರಿಯಕರ ಸಂಘ ಅಂತ ಮಾಡ್ಯಾರ. ಅವ್ರು ಸ್ಟ್ರೈಕ್ ಕೊಟ್ಟಿದ್ರು. ಎಲ್ಲಿ? ನಮ್ಮ ಸುವರ್ಣಸೌಧ ಬೆಳಗಾವಿ ಮುಂದೆ ನಮ್ಮ ಸಂತೋಷ್ ಲಾಡ್ ಅವ್ರ ಮನೆ ಪತ್ರ ತಗೊಳಕ್ ಹೋಗಿದ್ರು. ಏನ್ ಡಿಮಾಂಡ್ ಕೊಡ್ತೈತೆ ಅವರು? 35ರಿಂದ 40 ಸಾವಿರ ಕೋಟಿ ರೂಪಾಯಿ ನಾವು ಸರ್ಕಾರಕ್ಕೆ ಆದಾಯ ಕೊಡ್ತೀವಿ, ಅದಕ್ಕೆ ನಮ್ಮ ಸಮಾಜದಲ್ಲಿ ಗೌರವದಿಂದ ನೋಡಬೇಕು, ನಂಬರ್ 1. ನಂಬರ್ 2, ನಾವು ಬಾರಿಗೆ ಹೋದ್ವಿ ಅಂದ್ರೆ ಪಾಪಡ್ ಚಿಪ್ಸ್ ಎಲ್ಲ ಪುಕಟ್ ಕೊಡಬೇಕು. ನಮಗ ಏನ್ ನಮ್ ಸರ್ವಿಸ್ ಕೊಡೋ ರೆಸ್ಪೆಕ್ಟೆಡ್ ಸರ್, ಯಾವ ಕ್ವಾರ್ಟರ್ ತರ್ಲಿ ಅಂತ ಕೇಳಬೇಕು. ನಂಬರ್ 4, ನಮ್ಗೆ ಹೆಚ್ಚು ದಾರು ಕುಡಿದ್ರೆ ನಿಶೆಯಾಗಿ ಗಟರ್ನಾಗ ಅಥವಾ ರೋಡ್ದಾಗ ಬಿದ್ರ ನಾನು ಎಬ್ಬಿಸಿ ಜಳಕ ಮಾಡಿ ಹೊಸ ಅರಿವಿ ಹಾಕಿ ಪೊಲೀಸರು ಸಲ್ಯೂಟ್ ಹೊಡೆದು ಮನೆಗೆ ಬಿಡಬೇಕು. ಪಾಪ ಅವ್ರ ಡಿಮಾಂಡ್. ಹೀಗಾಗಿ ಕರ್ನಾಟಕದ ಯಾವ ಗ್ಯಾರಂಟಿಗಳು ದೇಶ ರಕ್ಷಣೆ ಮಾಡುವಂತದಲ್ಲ. ಇವತ್ತು ನರೇಂದ್ರ ಮೋದಿ ಅವ್ರು 10 ವರ್ಷನಾಗ ಏನ್ ಮಾಡ್ಯಾರ ಏನ್ ಮಾಡ್ಯಾರ ಅಂತ ಕೇಳ್ತಾರ. ಚಂಬು ತೋರ್ಸ್ಲಕತ್ತಾರ ಕಾಂಗ್ರೆಸ್ನವ್ರು. ನಿಮಗೆ ಹೇಳ್ತೀನಿ, ಇವ್ರು 24 ನಾಳೆ ಪ್ರಧಾನಮಂತ್ರಿ ಮೂರನೇ ಬಾರಿ ಪ್ರಮಾಣ ವಚನ ಮಾಡಿದ್ಮ್ಯಾಗ ಎಲ್ಲಾ ಕಾಂಗ್ರೆಸ್ MLA, ಮುಖ್ಯಮಂತ್ರಿ ಎಲ್ಲ ರಾಹುಲ್ ಗಾಂಧಿ ಹಿಡಿದು ಚಂಬುನೇ ಕೊಡ್ತೀವಿ ನಾವು. ಊರವ್ರಿಗೆ ಹೋಗ್ಲಾಕ. ಬಂಧುಗಳೇ, ನಮ್ಮ ದೇಶ ಉಳಿಬೇಕಾಗೈತಿ. 10 ವರ್ಷ ನರೇಂದ್ರ ಮೋದಿ ದೇಶದ ಪ್ರಧಾನಮಂತ್ರಿ, 14 ವರ್ಷ ಗುಜರಾತದ ಮುಖ್ಯಮಂತ್ರಿ. ಆ ಒಂದು ಅಂತ ಮನುಷ್ಯರು ಮೊನ್ನೆ ವಾರಣಾಸಿ ಒಳಗ ನಾಮಪತ್ರ ಸಲ್ಲಿಸಿದ್ರ ಅವರ ಆಸ್ತಿ ಎಷ್ಟು ಘೋಷಣೆ ಮಾಡ್ಯಾರ? 2 ಕೋಟಿ 30 ಲಕ್ಷ. ಅದೇ ಇಲ್ಲಿ ಶಿವಕುಮಾರ್, DK Shivakumar ಆಸ್ತಿ, ಅಣ್ಣತಮ್ಮರ ಆಸ್ತಿ ಎಷ್ಟು ಮಂದಿ ಡಿಕ್ಲೇರ್ ಮಾಡ್ಕೊಂಡು 2000 ಕೋಟಿ ರೂಪಾಯಿ.